ಬಟ್ ನಾವು ಇವತ್ತಿನ ಜೀವನಕ್ಕೆ ಇವತ್ತು ಕೆಲಸ ಮಾಡಿದ್ರೆ ಮಾತ್ರ ನಮ್ಗೆ ಊಟ. ಇದೇ ಮನೇಲಿ ನಮ್ಮ ಇದು ನಮ್ಮ ಅತ್ತೆ ಮನೆ ಅಲ್ವಾ, ಇವತ್ತು ಅವರು ಅಣ್ಣ ಕೆಲ್ಸಕ್ಕೆ ಹೋಗ್ಯಾರೆ, ಯಾವತ್ತು ಅಣ್ಣ ಕೆಲ್ಸಕ್ಕೆ ಹೋಗಿಲ್ಲ ಅಂತಂದರೆ ಇವತ್ತು ಊಟ, ರಾತ್ರಿ ಊಟ ಇಲ್ಲ, ಹೊಟ್ಟೆ ಹಸ್ಕೊಂಡು ಮಲಗಬೇಕು. ಕೋವಿಡಲ್ಲಿ ಎಲ್ಲ ಕಡೆನೂ ಈಗ ರೀಸೆಂಟಾಗಿ ಕೋವಿಡ್ ಬಂದಾಗ ಎಲ್ಲ ಕಡೆನೂ ಪ್ರಾಬ್ಲಮ್ಸ್ಗಳಾಯಿತು, ಸಾವು ನೋವುಗಳಾಯಿತು. ಬಟ್ ಇಲ್ಲಿ ಏನಾಯಿತು ಅಂದರೆ ಒಬ್ಬರೂ ಕೂಡ ಒಂದು ತಲೆನೋವು, ಜ್ವರ, ನೆಗಡಿ ಯಾವುದೂ ಇಲ್ಲ. ಈಗ ನಾವು ಬಾವಿಲಿರೋ ಕಪ್ಪೆನ ಸಮುದ್ರಕ್ಕೆ ಬಿಸಾಡಿದ್ರೆ ಆ ಅಲೆಗಳು ಹೆಂಗೆ ಒಡೆದು ಸಾಯ್ತೀವಿ, ಆ ಥರ ಜನಗಳು ಸತ್ತೋಗ್ಬಿಟ್ರು.
ಏನೋ ಸಮಾಜವಾದಿ ಸಿದ್ಧಾಂತ ಅಂತ ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾನು ಅನ್ನ ಕೊಟ್ಟಿದ್ದೇನೆ ಅನ್ನರಾಮಯ್ಯ ಅಂತಾರೆ, ಅಥವಾ ಇನ್ನೊಂದು ಅಂತಾರೆ. ಎಲ್ಲಿ ಕೊಟ್ಟಿದ್ದೀರಿ? ಲಕ್ಷ್ಮಣ್, ಈಗ ನಾವು ಪೇಟೆಯಲ್ಲಿದ್ದವರು, ಈಗ ನೀವು ಅಲ್ಲಿ ಆರೆಂಜ್ ಕೌಂಟಿ ಎವಲಾಕಲ್ಲಿ ಇದ್ದೀರಿ.
ಹಾಂ ಸರ್, ಹಾಂ ಸರ್,
ಅಲ್ಲಿ ಏನು ಭಾಷೆ ಹೇಳ್ತಾರೆ ಅಂದರೆ, ಅಯ್ಯೋ ಎಷ್ಟು ಎಷ್ಟು ಆರೋಗ್ಯಕ್ಕೆ ಒಳ್ಳೇದಿದು ಮಡ್ ಹೌಸು, ಹಾಗೆ ಹೀಗೆ ಮಣ್ಣಿನ ಮನೆ ಇತ್ಯಾದಿ ಆಧುನಿಕ ಪರಿಭಾಷೆ.
ಹೌದು.
ಬಟ್ ನಿಮ್ಮ ಜೀವನದ ಪರಿಭಾಷೆ ಇದು, ಅಂದರೆ ನಿಮ್ಮ ಬದುಕುದೇ ಇಲ್ಲಿ ನೀವು.
ನಮ್ಮ ಇಲ್ಲಿನ ಮೇನಾಗಿ ಏನಂದರೆ ಸರ್, ನಾವು ಆರೆಂಜ್ ಕೌಂಟಿಲಿ ಕೆಲಸ ಮಾಡೋದು ಟ್ರೈಬಲ್ ಥೀಮ್ ರೆಸಾರ್ಟ್ ಆಗಿರೋದ್ರಿಂದ ಅದೆಲ್ಲ ಕೂಡ ಮೇನ್ ಇದೇ ಥರ ಸ್ಟ್ರಕ್ಚರ್ಲಿರುತ್ತೆ, ಅದೆಲ್ಲ ಕಾಂಕ್ರೀಟ್ ಆಗಿರುತ್ತೆ, ಅದಕ್ಕೆ ಅದೇನು ಪ್ರಾಬ್ಲಮ್ ಆಗಲ್ಲ.
ಹಾಂ ಹ್ಞೂ
ಬಟ್ ಇದು ಫುಲ್ಲು ಮಡ್ಡಿಂದ ಮಾಡ್ತೀವಿ ನಾವು. ಮಡ್ಡಿಂದ ಮಾಡೋದ್ರಿಂದ ಹಾಂ ಇಲ್ಲಿ ನೋಡಿ, ಜಸ್ಟ್ ಕಟ್ಟಿ ಒಂದು ಮೂರು ತಿಂಗಳು ಆಗಿಲ್ಲ, ಆವಾಗಲೇ ಕ್ರ್ಯಾಕ್ ಬಂದಿದೆ ಇದು.
ನೋಡಿ ಈಗಲೇ ಕ್ರ್ಯಾಕ್ ಎಲ್ಲ ಬಂದಿದೆ ಹ್ಞೂ ಹ್ಞೂ
ಅವ್ರೇನಂತಾರೆ ಇದನ್ನು ಇದೇ ಸೇಫು, ಇದರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲ ಇರುತ್ತೆ ಅಂತ. ಬಟ್ ಇದು ಮೇಯ್ನಾಗಿ ನಾವು ಇರು ವರ್ಷಕ್ಕೊಮ್ಮೆಯಿಂದ ಕಟ್ಟಲೇಬೇಕು. ಅದು ಹೇಗೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಇದು ಸೇಮ್ ಮನೆಗಳು ಕಟ್ಕೊಂಡಿದ್ರು ಇಲ್ಲಿ.
ಹಾಂ
ಬಟ್ ಇದೇನಾಗಿದೆ ಅಂದರೆ ಮಳೆ ಬಂದು ಕುಸ್ತೋಯ್ತು.
ಎಲ್ಲ ಹಾಂ
ಕುಸ್ತೋದಾಗ ಮತ್ತೆ ಇಲ್ಲಿ ಕಟ್ಟೋಕ್ಕಾಗಲ್ಲ, ಯಾಕಂದರೆ ಇವೆಲ್ಲ ವೆಟ್ಟಿರುತ್ತೆ.
ಹೌದು.
ಅದಕ್ಕೆ ನಾವು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ, ಮಣ್ಣು ಗಿಣ್ಣೆಲ್ಲ ತೊಗೊಂಡು ಶಿಫ್ಟ್ ಮಾಡಿ ಮತ್ತೆ ಇಲ್ಲಿ ಕಟ್ ಕಟ್ತಾ ಇದ್ದಾರೆ, ಕಟ್ಟಿ ಇದನ್ನು ಬಿಲ್ಡ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಇಲ್ಲಿ ಒಬ್ಬರು ಯಾರು ಇಲ್ಲ ಅಂತಂದರೆ ಮನೇಲಿ ಹಸುಗಳೆಲ್ಲ ಬಂದು ಈ ದನ ಈ ಮನೇನ ತಳ್ಳಿದ್ರೆ ಸಾಕು, ಮನೆ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಯಾವಾಗಲೂ ಟ್ವೆಂಟಿ ಫೋರ್ ಅವರ್ ಇಲ್ಲಿ ಒಬ್ಬರು ಇದ್ದೇ ಇರ್ತಾರೆ, ಮನೆ ಕಾವಲ್ಗಂತ ಇರ್ತಾರೆ, ಅವ್ರು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ. ಅಕಸ್ಮಾತ್ ಅವ್ರು ಕೆಲ್ಸಕ್ಕೆ ಹೋಗ್ಬೇಕಂತ ಕೆಲ್ಸಕ್ಕೆ ಹೋಗ್ಬಿಟ್ರೆ ಮನೆ ಇರಲ್ಲ ಇಲ್ಲಿ, ಅವ್ರು ಬಂದು ನೆಕ್ಸ್ಟ್ ದಿನ ಇಲ್ಲಿ ಮಲ್ಕೊಳಕ್ಕಾಗಲ್ಲ. ಅಷ್ಟು ಜಸ್ಟ್ ಮಣ್ಣಿಂದಲೇ ಕಟ್ಟಿದಂಥ ಅಭದ್ರತೆ ಇರ್ತಕ್ಕಂಥ ಮನೆ ಇದು.
ಅಭದ್ರತೆ.
ನೋಡಿ, ಆಗಲೇ ಕ್ರ್ಯಾಕ್ ಎಲ್ಲ ಬಿಟ್ಕೊಂಡಿದೆ ಇಲ್ಲೆಲ್ಲ.
ಹ್ಞೂ ಕರೆಕ್ಟು.
ಅದಲ್ಲದೆ ಇಲ್ಲಿ ಒಳಗಡೆ ಬೆಂಕಿ ಹಾಕಿ ಅಡುಗೆ ಮಾಡೋದ್ರಿಂದ ಸ್ಮೋಕ್ ಎಲ್ಲ ಬಂದು ಫುಲ್ ಬ್ಲ್ಯಾಕ್ ನೋಡಿ, ಫುಲ್ ಬ್ಲ್ಯಾಕ್.
ಹಾಂ
ಆಮೇಲೆ ಟಾರ್ಪಲ್ ಇದೆ ನೋಡಿ, ಅರ್ಧಕ್ಕೆ ಓಡ್ ಹಾಕಿದರೆ ಅರ್ಧಕ್ಕೆ ಟಾರ್ಪಲ್ ಹಾಕಿದ್ರೆ ಇದು ಫುಲ್ಲು ಎಲ್ಲ ಅರ್ಧೋಗಿರೋ ಟಾರ್ಪಲ್.
ಹಾಂ ಅಂದರೆ ಪೂರ್ತಿ ಓಡ್ ಹಾಕ್ಲಿಕ್ಕೆ ಅವ್ರಿಗೆ ತಾಕತ್ತಿಲ್ಲ, ದುಡ್ಡಿಲ್ಲ.
ಪೂರ್ತಿ ಅವ್ರ ಹತ್ರ ಏನಿಲ್ಲ, ಯಾಕಂದರೆ ಅವ್ರ ಹತ್ರ ಏನೂ ಇಲ್ಲ ಆ್ಯಕ್ಚುಲಿ, ದುಡ್ಡಿಲ್ಲ. ಯಾಕಂದರೆ ಬಿಸಿ, ಅದಲ್ಲದೆ ದಿನಕ್ಕೆ ಒಂದು ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೆಲ್ಸಕ್ಕೆ ಹೋಗ್ತಾರೆ.
ಈ ಟಾರ್ಪಲ್ ಬೇರೆ ಬಿಸಿ.
ಅವರು ಟಾರ್ಪಲ್ ತರೋದು ಅಥವಾ ಮನೆಗೆ ಫುಡ್ ತರೋದು, ಬಟ್ಟೆ ತರೋದು, ಮಕ್ಳಿಗೆ ಎಜುಕೇಷನ್ ಮಾಡಿಸೋದ, ಏನು ಮಾಡಿಸ್ಬೇಕು ಗೊಂದಲದಿಂದ ಅವರು ಇರೋದ್ರಲ್ಲೇ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು.
ಆಮೇಲೆ ಒಂದು ರೀತಿಯಲ್ಲಿ ಒಂದು ರೀತಿಯಲ್ಲಿ ಗಮನಿಸಿದರೆ ಈ ಬೆಂಕಿ ಗಿಂಕಿ ಎಲ್ಲ ಹಾಕಿ ನೀವು ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ಇದು ಡೇಂಜರಸ್ ಆಲ್ಸೋ.
ಹತ್ಕೊಳ್ಳುತ್ತೆ ಸರ್, ತುಂಬ ಸರಿ ಹತ್ಕೊಂಡಿದೆ. ಮೊದಲೆಲ್ಲ ಹುಲ್ಲಿನ ಮನೆಗಳು ಮತ್ತು ಟಾರ್ಪಲ್ ಹಾಕಿ ಮಾಡ್ತಿದ್ರು. ಆವಾಗ ತುಂಬ ಮನೆಗಳು ಒಂದು ಹತ್ತಿಪ್ಪತ್ತು ಮೂರು ಮನೆಗಳೆಲ್ಲ ಕ ಹಂಗೆ ಆಟೋಮೆಟಿಕಾಗಿ ಕತ್ಕೊಂಡು ಬೆಂಕಿ ಹತ್ಕೊಂಡು ಉರಿದೋಗಿ ಎಲ್ಲ ಬರ್ನಾಗ್ಬಿಟ್ಟಿದೆ. ಕೆಲಸ ಮುಗಿಸ್ಕೊಂಡು ಬಂದು ನೋಡಿದ್ರೆ ಮನೆ ಬೆಂದೋಗ್ಬಿಟ್ಟಿರುತ್ತೆ.
ಮನೆ. ಹೌದು.
ಆವಾಗ ಅವರು ಇನ್ನೊಬ್ಬರು ಆಶ್ರಯ ಕೇಳ್ಕೊಂಡು ಇನ್ನೊಬ್ರು ಮನೇಲಿದ್ದು ಮನೆ ಮತ್ತೆ ಕಟ್ಟಿ ಕೆಲಸ ಮಾಡಿ ಅದನ್ನ ರೆಡಿ ಮಾಡ್ಕೊಂಡು ಮತ್ತೆ ಅವರು ಕಷ್ಟ ಅದೇ ಸೇಮ್ ಮೊದಲು ಕಾಡಿನಲ್ಲಿ ಹೇಗಿದ್ದರು ಲೈಫ್ ಹೆಂಗೆ ಲೀಡ್ ಮಾಡ್ತಿದ್ರು, ಇವಾಗಲೂ ಕೂಡ ಸೇಮ್ ಅದೇ ಥರ ಲೀಡ್ ಮಾಡ್ತಿದ್ದಾರೆ. ಬಟ್ ಏನೋ ಸ್ವಲ್ಪ ಅವ್ರ ಇವ್ರ ಜನರ ಹತ್ರ ಒಡನಾಟ ಇದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಅಂದರೆ ಒಂದು ರೀತಿಯಲ್ಲಿ ಲಕ್ಷ್ಮಣ್, ನೀವು ಹೇಳುವ ಎಲ್ಲ ಕಥೆಯನ್ನು ಕೇಳಿದಾಗ ನಿಮ್ಮ ಬದುಕು ಆರ್ಥಿಕವಾಗಿ ಬದಲಾಗಲಿಲ್ಲ ಅಲ್ಲ, ಇನ್ನಿಷ್ಟು ಕನಿಷ್ಠವೇ ಆಗಿದೆ.
ಆರ್ಥಿಕವಾಗಿ ಏನೂ ಬದಲಾಗಿಲ್ಲ ಸರ್. ಇಲ್ಲ ಸರ್, ಕನಿಷ್ಠವೇ ಆಗಿದೆ ಅದು.
ಯಾಕೆಂದರೆ ಅಲ್ಲಾದರೆ ನೀವು ಆರೋಗ್ಯವಾಗಿದ್ದರೆ, ದಸ್ಟ್ ಅಲ್ಲಿಯ ಸಹಜವಾದ ಫುಡ್ ತಿಂತಿದ್ರಿ, ಆಮೇಲೆ ನಿಮ್ಮದೇ ಆದಂಥ ಒಂದು ಬದುಕು, ನಿಮಗೆ ಕಂಪ್ಯಾರಿಸನ್ ಇರಲಿಲ್ಲ.
ಆರೋಗ್ಯವಾಗಿರ್ತಿದ್ದು ಒಳ್ಳೆ. ಹೌದು, ಬದುಕುತ್ತೆ. ಹೌದು,
ಈಗ ನೀವು ಇಲ್ಲಿ ತಿರುಗಾಡುವಾಗ ಓಲ್ಲೋ ನೋಡ್ತೀರಿ, ಒಂದು ದೊಡ್ಡ ಮನೆ ಕಾಣ್ತದೆ, ಆದರೆ ಇಲ್ಲಿ ನಿಮ್ಮ ಬದುಕು ಈ ಥರ ಅಂದರೆ ಒಂದು ರೀತಿಯ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್, ಅಂದರೆ ಕೀಳರಿಮೆ ನಿಮ್ಮನ್ನು ಕಾಡ್ತದ ಅಂತ ಅಲ್ವಾ?
ನಮ್ಮನೆ ಬದುಕು ಈ ಥರ ಇರುತ್ತೆ. ಹೌದು, ಕಾಣ್ತಾ ಇರುತ್ತೆ. ಹೌದು ಹೌದು ಸರ್.
ಹ್ಞೂ ಹ್ಞೂ
ಮೇನಾಗಿ ನಮ್ಮದು ಪ್ರಾಬ್ಲಮ್ಸು ಇದೇ ಥರ. ಮೊದಲೆಲ್ಲ ಏನಂದರೆ ಈಗ ಒಂದು ಮನೆಗಳಲ್ಲಿ ಇಲ್ಲಿ ಒಂದು ಮೂರು ಜನ ನಾಲ್ಕು ಜನ ಮಲ್ಕೋತೀವಿ. ಇಲ್ಲ ಅಂತಂದರೆ ಕಾಡಲ್ಲೆಲ್ಲ ಆ ಥರ ಇಲ್ಲ. ಒಂದು ದೊಡ್ಡ ಆಲದ ಮರ ಇತ್ತಂದರೆ ಆಲದ ಮರ ಕೆಳಗಡೆ ಬೆಂಕಿನ ಹಾಕಿ ಒಂದು ಮೂರು ನಾಲ್ಕು ಫ್ಯಾಮಿಲಿ ಮಲ್ಕೋದು. ಅಲ್ಲಿ ನಮಗೆ ಭದ್ರತೆ ಇರ್ತಿತ್ತು. ಯಾವ ಪ್ರಾಣಿ ಪಕ್ಷಿ ಯಾವುದ್ರ ಮನುಷ್ಯರು ಯಾರು ಕೂಡ ಏನು ತೊಂದರೆ ಮಾಡ್ತಿಲ್ಲ. ಬಟ್ ನಮ್ಗೆ ಇಲ್ಲ ಆಗಲ್ಲ. ಇಲ್ಲಿ ಒಂದು ಮನೆ ಇದೆ, ಅದು ಇನ್ನೆಲ್ಲೋ ಒಂದು ಮನೆ ಇರುತ್ತೆ. ಇಲ್ಲೇನು ಇಲ್ಲಿ ಸಾವು ನೋವುಗಳಾದರೂ ಯಾರು ಕೇಳೋಕ್ಕೆ ಗೊತ್ತಿರಲ್ಲ.
ಬೆಳಗ್ಗೆನೇ ಗೊತ್ತಾಗಬೇಕು.
ಅದ್ರ ಮಾರನೇ ದಿನ ಆದರೆ ಗೊತ್ತಾಗೋದು. ಹೇಳಿದ್ರೆ ಒಬ್ರಿಗೆ ಹೇಳಿದ್ರೆ ಮಾತ್ರ ಗೊತ್ತಾಗೋದಿಲ್ಲ, ಅಂದರೆ ಯಾರು ಗೊತ್ತಾಗೋದಿಲ್ಲ.
ಈಗ ಇಲ್ಲೊಬ್ಬರು ಈ ನಿಮ್ಮ ಅತ್ತೆ ಮನೆಯಲ್ಲಿ ಯಾರೋ ಒಬ್ರಿಗೆ ಅಸೌಖ್ಯ ಆಗಿದೆ, ಆಗ ಏನು ಮಾಡ್ತೀರಿ?
ಹೌದು. ಅವಾಗ ಏನಂದರೆ ನಮ್ಮ ಇವರು ದಿನ ಅಲ್ಲಿ ನಮ್ಮ ತಾತನ ಮನೆಗೆ ಹೋಗಿ ಅಲ್ಲೋಗಿ ಮೆಡಿಸನ್ ತೊಗೊಂಬಂದು ಅವ್ರು ಕೊಟ್ಟು ಅವ್ರು ಅದನ್ನು ಮಾತ್ರ ನೋಡ್ಕೋಬೇಕು.
ಅವು ಈ ಆಯುರ್ವೇದ ಗಿಡಮೂಲಿಕೆ ಹಾಂ, ಬಹಳ ಅಪರೂಪ.
ಆಯುರ್ವೇದ ಗಿಡಮೂಲಿಕೆ ಮಾತ್ರ. ನಾವು ಹಾಸ್ಪಿಟ್ಲಿಗೆಲ್ಲ ಹೋಗೋದು ತುಂಬ ಭಾಳ ಬಹಳ ಅಪರೂಪ. ಇನ್ನೇನೋ ಸಾಯೋ ಟೈಮ್ ಬರುತ್ತಂದ್ರೆ ಮಾತ್ರ, ಅದು ಹೊರಗಡೆ ಅವ್ರು ಬಂದರು ಸ್ವಾಮಿ ವಿವೇಕಾನಂದರು ಕರ್ಕೊಂಡೋದ್ರೆ ಮಾತ್ರ ನಾವು ಹೋಗೋದು. ಇಲ್ಲಾಂದರೆ ಅವರಾಗಿ ಫೋರ್ಸ್ಫುಲ್ಲಾಗಿ ನಾವು ಒಳ್ಳೇದು ಮಾಡ್ತೀವಿ ಅಂದ್ರೆ ಮಾತ್ರ ನಾವು ಹೋಗೋದಿಲ್ಲ, ನಾವು ಹೋಗೋದಿಲ್ಲ. ಇಲ್ಲೇ
ನೀವು ಮತ್ತೆ ಬೇರೆಯವ್ರನ್ನೆಲ್ಲ ಹೆಚ್ಚು ನಂಬೋದಿಲ್ಲ ಕಾಣುತ್ತೆ ನೀವಲ್ಲ, ಅಂದರೆ ಆ ನಂಬಿಕೆಯ ಒಂದು ಪ್ರಪಂಚಕ್ಕೆ ಇನ್ನೂ ಬಂದಿಲ್ಲ ನೀವು.
ಬೇರೆ ನಾವು ಯಾಕಂದರೆ ಬೇರೆ ನಾವು ನಂಬೋದಿಲ್ಲ. ನಮ್ಮ ಪದ್ಧತಿ ಇನ್ನೂ ಬಂದಿಲ್ಲ ಸರ್, ಇನ್ನೂ ಬಂದಿಲ್ಲ. ಯಾಕಂದರೆ ನಾವು
ಟೈಮ್ನಲ್ಲೆಲ್ಲ ನೀವು ಹೇಗೆ ಇದು ಮಾಡಿದ್ರಿ? ನಿಮ್ಗೇನಾರು ಅದು ಪರಿಣಾಮ ಆಯ್ತಾ?
ನಾವು ಕೋವಿಡಲ್ಲಿ ಎಲ್ಲ ಕಡೆಯೂ ಈಗ ರೀಸೆಂಟಾಗಿ ಕೋವಿಡ್ ಬಂದಾಗ ಎಲ್ಲ ಕಡೆಯೂ ಪ್ರಾಬ್ಲಮ್ಸ್ಗಳಾಯಿತು, ಸಾವು ನೋವುಗಳಾಯಿತು. ಬಟ್ ಇಲ್ಲಿ ಏನಾಯಿತು ಅಂದರೆ ಒಬ್ಬರೂ ಕೂಡ ಒಂದು ತಲೆನೋವು, ಜ್ವರ, ನೆಗಡಿ ಯಾವುದೂ ಇಲ್ಲ. ಇವಾಗ ಇದು ಆರೋಗ್ಯವಾಗಿ ನಾವು ಕೆಲಸ ಮಾಡಿಕೊಂಡು ಮನೇಲಿ ಹೆಂಗಿದ್ದೀವೋ ಸೇಮ್ ಆವಾಗಲೂ ಕೂಡ ಈಗ ಸೇಮ್ ಇದೆ.
ನೀವು ಇಂಜೆಕ್ಷನ್ ತೊಗೊಂಡಿದ್ದೀರಾ?
ಇಂಜೆಕ್ಷನ್ ನಮ್ಮಲ್ಲಿ ಯಾರೂ ತೊಗೊಂಡಿಲ್ಲ ಸರ್, ತೊಗೊಂಡಿಲ್ಲ ನಮ್ಮಲ್ಲಿ ಯಾರು.
ತೊಗೊಂಡಿಲ್ಲ. ಆದರೆ ಏನೂ ನಿಮ್ಮ ಕೋವಿಡ್ ಬಾಧೆ ಆಗಿಲ್ಲ.
ಕೋವಿಡ್ ಏನೂ ತೊಂದರೆ ಆಗಿಲ್ಲ ಸರ್,
ಕೋವಿಡಲ್ಲಿ ನಿಮ್ಮ ಇನ್ನೂರೈವತ್ತು ಮುನ್ನೂರು ಜನರಲ್ಲಿ ಯಾರಾದರೂ ತೀರೋದ್ರ?
ಯಾರು ಒಬ್ರಿಗೂ ಎಫೆಕ್ಟ್ ಕೂಡ ಆಗಿಲ್ಲ.
ಆಗಿಲ್ಲ.
ಬೀಸೋ ಗಾಳಿ ಕೂಡ ನಮಗೆ ತಟ್ಟಿಲ್ಲ ಸರ್.
ಅಂದರೆ ನೀವು ಈ ಈ ನಮ್ಮ ಹೊರ ಜಗತ್ತಿಗೆ ಬಂದು ಐವತ್ತು ವರ್ಷ ಆದರೂ ಕೂಡ ನಿಮ್ಮ ಮೂಲ ಜೆನೆಟಿಕ್ ಇನ್ನೂ ಗಟ್ಟಿ ಇದೆ.
ಆದರೂ ಗಟ್ಟಿದೆ. ಏನಂದರೆ ನಾವು ಇವಾಗಲೂ ಕೂಡ ನಮ್ಮ ಫುಡ್ ಪದ್ಧತಿ ಏನಿದೆ, ಹಸಿ ಸೊಪ್ಪಾಗಿರ್ಬೋದು, ಗೆಣಸಾಗಿರ್ಬೋದು, ಮೆಣಸಿನ್ಕಾಯಿಗಳಾಗಿರ್ಬೋದು, ಈಗ ಮರದ ಹೂವುಗಳಾಗಿರ್ಬೋದು, ಹುಣಸೆ ಹಣ್ಣು, ಅದನ್ನು ನಾವು ಅದನ್ನು ನಾವು ತಿ ಅದನ್ನು ನಾವು ಪ್ರತಿದಿನ ನಮ್ಮ ಫುಡ್ಡಾಗಿ ನಾವು ತಿಂತೀವಿ. ರಾಗಿ ಅದನ್ನು ನಾವು ತಿಂತೀವಿ. ಅದಕ್ಕೆ ನಮಗೆ ಮರದ ಮಳೆ ಬಂದಾಗ ಒಂದು ಹೂಗಳು ಬರುತ್ತೆ ಮರದಲ್ಲಿ, ಆ ಮರದಲ್ಲಿ ಹೂ ಬಂದಾಗ ಅದು ಫಂಗಸ್ ಥರ ಬರುತ್ತೆ, ಅದು ತಿಂತೀವಿ ನಾವು.
ಮರದ ಹೂವು ಅಂದರೆ ಯಾವ ಹೂವೆಲ್ಲ ತಿಂತೀರಿ? ಹಾಂ, ಅದು ತಿಂತೀರಿ.
ಅದು ನಮಗೆ ಮೇನ್ ಫುಡ್ಡು. ಅಣಬೆ ರೀತಿ ಬರುತ್ತೆ ಅದು ಕೂಡ, ಒಂದು ಡೆಡ್ ಆಗಿರೋ ಟ್ರೀಯಲ್ಲಿ ಅದು ಗ್ರೋ ಆಗುತ್ತೆ, ಅದನ್ನು ನಾವು ತಿಂತೀವಿ ಸರ್.
ಹಾಂ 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 ಹ್ಞೂ ಅಣಬೆನೂ ತಿಂತೀರಾ?
ಅಣಬೆ ತಿಂತೀವಿ. ಅಣಬೆ ಅಣಬೆಲಿ ಒಂದು ಹತ್ತು ಹದಿನೈದು ಅಣಬೆಗಳಿರುತ್ತೆ, different different varieties, colour colourful, ಅದನ್ನೆಲ್ಲ ಅಣಬೆಗಳನ್ನ ತಿಂತೀವಿ ಸರ್.
ಹ್ಞೂ
ಆಫ್ಟರ್ ರೈನಿಂಗ್ ಅವೆಲ್ಲ ಸಿಗುತ್ತೆ ನಮಗೆ.
ಹ್ಞೂ ಹ್ಞೂ
ಅದಕ್ಕಂತ ನಾವು ಕಾಡೊಳಗಡೆ ಹೋಗ್ತೀವಿ ಇವಾಗಲೂ ಕೂಡ.
ಹ್ಞೂ ಈಗಲೂ ಬಹುತೇಕವಾಗಿ ಶೇಕಡ ಒಂದು ಎಂಬತ್ತಕ್ಕಿಂತ ಹೆಚ್ಚು ನಿಮ್ಮ ಅಜ್ಜಯ್ಯನ ಔಷಧವೇ
ಕಾಡೊಳಗಡೆ ಹೋಗಿ ಇವಾಗ ಎಲ್ಲ ಫು ನಾ ತೊಂಬತ್ತು ಪರ್ಸೆಂಟ್ ಅವರೇ, ತೊಂಬತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ಮಾತ್ರ ಸ್ವಾಮಿ ವಿವೇಕಾನಂದ.
ಅವರೇ. ಏ ನಿಮಗೆ ಡೆಂಗು ಗಿಂಗು ಏನೂ ಬರಲಿಲ್ಲ?
ಏನು ಬಂದಿಲ್ಲ ಸರ್ ಇದುವರೆಗೆ, ಯಾರಿಗೂ ಏನು ತೊಂದರೆ ಕೋಳಿ ಆ ಥರದ್ದೇನಿಲ್ಲ ಸರ್.
ಅದೇನೋ ಇದು ಬಂತಲ್ಲ ಕೋಳಿ ಜ್ವರ ಅಂತೇನೋ? ಇಲ್ಲ.
ಸುಮಾರು ಒಂದು ನೂರು ವರ್ಷಗಳ ಹಿಂದೆ ಕಾಡಿಂದ ಹೊರಗಡೆ ಬಂದು ಒಂದು ಹದಿನೈದು ಇಪ್ಪತ್ತು ದಿನಗಳಾದಮೇಲೆ ಈ ವಾತಾವರಣಕ್ಕೆ ಹೊಂದ್ಕೊಳ್ಳದೆ ಆಟೋಮೆಟಿಕ್ಕಾಗಿ ಒಂದು ನೂರ ಇಪ್ಪತ್ತು ಜನ ಸತ್ತೋಗಿದ್ದಾರೆ ಇಲ್ಲಿ.
ಅಂದರೆ ನೀವು ಎಪ್ಪತ್ತೈದನೇ ಇಸ್ವಿಲ ಹೊರಗಡೆ ಹಾಕಿದಾಗ?
ಈ ಆವಾಗ ತಕ್ಷಣ ಹೊರಗಡೆ ಹಾಕಿದ ತಕ್ಷಣ ಇಲ್ಲಿ ಬಂದು ಏನು ಮಾಡಬೇಕು, ಮೇನಾಗಿ ಊಟ ಊಟ ಇಲ್ಲ, ಊಟ ಇಲ್ಲದೇ ಸುಮಾರು ಜನ ಸತ್ತಿರೋರು ಇದ್ದಾರೆ ಮೇನಾಗಿ.
ಹಾಂ ಹಾಂ
ಅಲ್ದಾದರೆ ನಮಗೆ ಫ್ರೀಯಾಗಿ ಅಂದರೆ ನಾವೇ ಸ್ವತಃ ಓಡಾಡಿಕೊಂಡು ಫುಡ್ನ ತಗೊಬಂದು ಕು ಬೆಂಕಿಯಲ್ಲಿ ಸುಟ್ಟು ತಿಂತಿದ್ದು,
ಅದು ನಿಮ್ಮ ಅದೇ ನಿಮ್ಮ ಜ ನಿಮ್ಮ ಜಗತ್ತಾಗಿತ್ತದು.
ಅದೇ ನಮ್ಮ ಜಗತ್ತಾಗಿತ್ತು. ಈಗ ನಾವು ಬಾವಿಲಿರೋ ಕಪ್ಪೆನ ಸಮುದ್ರಕ್ಕೆ ಬಿಸಾಡಿದ್ರೆ ಆ ಅಲೆಗಳು ಹೆಂಗೆ ಒಡೆದು ಸಾಯುತ್ವಿ, ಆ ಥರ ಜನಗಳು ಸತ್ತೋಗ್ಬಿಟ್ರು. ಬಟ್ ಇವಾಗ ಸ್ವಲ್ಪ ತುಂಬ ಕಡಿಮೆ ಆಗಿದೆ, ಯಾಕಂದರೆ ನಾವು ಕೂರ್ಗು ಕೂರ್ಗು ಕೆಲ್ಸಕ್ಕೆ ಹೋಗೋದ್ರಿಂದ ಅದು ಸ್ವಲ್ಪ ಕಡಿಮೆ, ಒಂಚೂರು ಕಡಿಮೆ ಆಗಿದೆ. ಇವಾಗಲೂ ಕೂಡ ಕಾಡಿಗೆ ಹೋಗಿ ಬರೋದು ಸಾಮಾನ್ಯ ನಮಗೆ, ಸರ್ವೇ ಸಾಮಾನ್ಯ ಫುಡ್ಡು ಅದು.
ಅಂತೂ ಇಪ್ಪತ್ತೊಂದನೇ ಶತಮಾನದ ಎಲ್ಲ ಬೆಳವಣಿಗೆ ಎಲ್ಲವೂ ಅಂತೇವೆ. ಆದರೆ ನಿಮಗೆ ಸರ್ಕಾರವೂ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಸಮಾಜವೂ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ಒಂದು ರೀತಿಯ ನೀವು ತ್ರಿಶಂಕು ಸ್ವರ್ಗ, ಅತಂತ್ರ ಜೀವಿಗಳು ಈಗಲೂ.
ಹೌದು. ಇವಾಗಲೂ ಅಂದರೆ ನಮಗೆ ಹೇಳಲ್ಲ ಹೊರಗಡೆ ಸಿಟಿ ಅಂದರೆ, ಈಗ ಟೌನ್ ಇಲ್ಲಿಂದ ಇಪ್ಪತ್ತ ಮೂರು ಕಿಲೋಮೀಟ್ರ್ ಇದೆ. ಅಲ್ಲಿ ನಾವು ಏನಾದ್ರು ಬಟ್ಟೆ ಏನಾದ್ರು ಊಟ ಏನಾದ್ರು ತೊಗೊಂಬರೋಕೆ ಹೋಗ್ಬೇಕಂತಂದ್ರೆ ನಮ್ಮ ಹೇರ್ ಸ್ಟೈಲು, ನಮ್ಮ ಹಾಕಿರೋ ಬಟ್ಟೆ, ಅದನ್ನು ನಾವು ನೋಡಿ ನಮ್ಮನ್ನು ಜನರು ಇವಾಗಲೂ ಕೂಡ ಟೀಕೆ ಮಾಡ್ತಾರೆ,
ಯಾವುದೋ ಒಂದು ಇದರ ಪ್ಲ್ಯಾನೆಟ್ಟಿಂದ ಬಂದ.
ಎಲ್ಲಿಂದಾನೋ ಬಂದಿರೋ ಥರ ನಮ್ಮನ್ನು.
ಹಾಂ,
ಯಾಕೆಂದರೆ ನಾವು ಮನುಷ್ಯರೇ, ಬಟ್ ಆದರೆ ಅವ್ರು ಅದನ್ನು ಅನ್ಕೊಳ್ಳಿ ಕು ಹಿಂಗೆ ಡೈರೆಕ್ಟಾಗಿ ಹೇಳ್ತಾರೆ ಕುರುಬರು ಹೋಗ್ತಿದ್ದಾರೆ ಕುರುಬರು ಅಂತ.
ನಿಮಗೆ ಬೇಸರ ಆಗುತ್ತೆ ಅದು.
ನಮಗೆ ಅದು ಬೇಸರ, ಯಾಕಂದರೆ ನಾವು ನ್ಯಾಚುರಲಾಗಿ ಬದುಕಿದ್ದೀವಿ, ನಮಗೆ ಅದು ನಮ್ಮದು ಬ್ಲಡ್, ಅದು ನಮಗೆ ಅದು ಬೇಜಾರಾಗಲ್ಲ. ಬಟ್ ಇವಾಗಿನ ಆಧುನಿಕ ಜಗತ್ತಿಗೆ ಅದು ಈಗ ಸರ್ಕಾರದ ಕಡೆಯಿಂದ ರೂಲ್ಸು ರೆಗ್ಯುಲೇಷನ್ ಮಾಡೋದ್ರಿಂದ ಅದು ಅದು ಕಡಿಮೆ ಆಗಬೇಕು, ಅವರು ಟೇ ಟೇಕ್ಸೋದು ಕಡಿಮೆ ಆಗಬೇಕು.
ನಾನು ನೀವು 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 ಕಲಿತ ಜೀ ಒಬ್ಬ ಹುಡುಗ ಆದ್ದರಿಂದ ಆಧುನಿಕ ಜಗತ್ತಿನ ಸ್ವಲ್ಪ ಪರಿಚಯ ಮತ್ತು ಆರೆಂಜ್ ಕೌಂಟಿಯ ಇದರಲ್ಲೆಲ್ಲ ಇರೋದ್ರಿಂದ ನಿಮ್ಗೆ ಇನ್ನೊಂದು ಪ್ರಶ್ನೆಯನ್ನು ಕೇಳ್ತೇನೆ. ಇಲ್ಲದೇ ಇದ್ದರೆ ನಿಮ್ಮ ಹಿರಿಯ ತಲೆಮಾರಿಗೆ ಕೇಳಿದ್ರೆ ಅದು ಅರ್ಥ ಆಗ್ತದೆ ಇಲ್ವ? ಈಗಿನ ಮುತ್ರ ಮುಖ್ಯಮಂತ್ರಿಗಳು ಕುರುಬರು, ಆಯಿತಾ?
ಹೌದು,
ನೀವು ಜೇನು ಕುರುಬರು. ಈಗ ಆ ಕುರುಬರಿಗೂ ಈ ಕುರುಬರಿಗೂ ಏನಾದರೂ ಒಳಗಿನ ಸಂಬಂಧ ಇದೆಯಾ?
ಏನೂ ಸಂಬಂಧ ಇಲ್ಲ ಸರ್ ನಮಗೆ.
ಹಾಂ,
ಇವಾಗಲೂ ಕೂಡ ಅವರು ಕುರುಬರು ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು ಇದ್ದಾರಲ್ಲ, ನಮ್ಮೂರಿಗೆ ಅವರು ಒಡನಾಟ ಇಲ್ಲ, ಅವ್ರಿಗೆ ನಮ್ಮ ಒಡನಾಟ ಇಲ್ಲ.
ಹೌದು. ನಿಮ್ಮ ಯಾವುದೇ ಇಲ್ಲಿಯ ಸ್ಥಳೀಯ ರಾಜಕಾರಣಿಗಳು?
ಇಲ್ಲ, ನಮಗೆ ರಾಜಕೀಯ ಆ ಥರದ್ದು ಏನು ಒಂದು ಪಿನ್ ಪಾಯಿಂಟ್ ಕೂಡ ನಮಗೆ ಇದಿಲ್ಲ.
ಹಾಂ,
ನಮ್ಮದೇ ಸ್ವತಃ ಬದುಕನ್ನು ನಾವು ಕೊಟ್ಕೊಂಡು ಹೋಗ್ತಾ ಇದ್ದೀವಿ.
ಆದರೆ ವೋಟಿಂಗ್ ಬರುವಾಗ ಬರ್ತಾರಲ್ವಾ?
ವೋಟಿಂಗ್ ಬರುವಾಗ ಬರ್ತಾರೆ, ಬಟ್ ನಮ್ಮವ್ರು ಯಾವ ವೋಟಿಂಗ್ ಹಾಕ್ಬೇಕಾದ್ರೆ ನಾವು ಒಂದಿನ ವೇಸ್ಟ್ ಮಾಡೋದು ವೇಸ್ಟ್ ಅಲ್ಲ ಅದು.
ಹಾಂ,
ಒಂದಿನ ಅವತ್ತಿನ ದಿನ ನಮಗೆ ಕೆಲಸ ಮಾಡಿಲ್ಲ ಅಂದರೆ ಊಟ ಇಲ್ಲ, ಓಟಿಗೆ ಹೋದರೆ ಕೆಲ್ಸಕ್ಕೆ ಹೋಗ್ಬಿಡ್ತೀವಿ ನಾವು.
ಅದಕ್ಕಾಗಿ ವೋಟಿಗೆ ಹೋಗೋದಿಲ್ಲ ನೀವು, ಬಹುತೇಕ ವೋಟ್ ಮಾಡೋದಿಲ್ಲ.
ಬಹುತೇಕ ನಮ್ಮಲ್ಲಿ ಯಾರೂ ಕೂಡ ವೋಟ್ ಮಾಡೋದಿಲ್ಲ, ಜಸ್ಟ್ ಒಂದು ಹತ್ತು ಪರ್ಸೆಂಟ್ ಮಾತ್ರ ಜನರು ವೋಟ್ ಹಾಕ್ತಾರೆ.
ಯಾಕಂದರೆ ಈಗ ಅವತ್ತಿನ ದಿನ ನಾವು ಕಳ್ಕೊಂಬಿಟ್ರೆ ಅವತ್ತಿನ ದಿನ ಏನೋ ಪ್ರಾಬ್ಲಮ್ಸ್ ಇರುತ್ತೆ. ಈಗ ಬೇರೆ ಯಾರೋ ದುಡ್ಡು ಹಣಕಾಸು ಇರ್ತಕ್ಕಂಥವ್ರು ವೋಟ್ ಮಾಡಿದ್ರೆ ನಡೆಯುತ್ತೆ. ಬಟ್ ನಾವು ಇವತ್ತಿನ ಜೀವನಕ್ಕೆ ಇವತ್ತು ಕೆಲಸ ಮಾಡಿದ್ರೆ ಮಾತ್ರ ನಮ್ಗೆ ಊಟ. ಇದೇ ಮನೇಲಿ ನಮ್ಮ ಇದು ನಮ್ಮ ಅತ್ತೆ ಮನೆ ಅಲ್ವಾ, ಇವತ್ತು ಅವರು ಅಣ್ಣ ಕೆಲ್ಸಕ್ಕೆ ಹೋಗ್ಯಾರೆ, ಯಾವತ್ತು ಅಣ್ಣ ಕೆಲ್ಸಕ್ಕೆ ಹೋಗಿಲ್ಲ ಅಂತಂದರೆ ಇವತ್ತು ಊಟ ರಾತ್ರಿ ಊಟ ಇಲ್ಲ, ಹೊಟ್ಟೆ ಹಸ್ಕೊಂಡು ಮಲಗಬೇಕು.
ಬ್ಯಾಂಕ್ ಅಕೌಂಟೆಲ್ಲ ಇದೆಯಾ ನಿಮ್ಮಲ್ಲಿ?
ಬ್ಯಾಗ್ ಇಲ್ಲ ಸರ್, ನಮ್ಮಲ್ಲಿ ಆಧಾರ್ ಕಾರ್ಡು ಕೂಡ ಯಾರಿಗೂ ಮಾಡಿಸಿಲ್ಲ.
ಮಾಡಿಸಿಲ್ಲ?
ಮಾಡಿಸಿಲ್ಲ, ಆಧಾರ್ ಕಾರ್ಡು ಕೂಡ ಇಲ್ಲ ಇನ್ನು ನಮ್ಮಲ್ಲಿ. ತುಂಬ ಜನಕ್ಕೆ ಆಧಾರ್ ಕಾರ್ಡು ಇಲ್ಲ, ಏನೂ ಇಲ್ಲ.
ತಪ್ಪಲ್ವಾ ಇದು? ಅಲ್ಲ, ನಿಮ್ಮಂಥ ಎಜುಕೇಟೆಡ್ಗಳು ಸ್ವಲ್ಪ ಇನಿಷಿಯೇಟಿವ್ ತಗೋಬೋದಲ್ಲ.
ಅದನ್ನು ನಾವು ಹೇಳ್ತೀವಿ ಸರ್ ಅವ್ರಿಗೆ, ಆಧಾರ್ ಕಾರ್ಡ್ ಮಾಡಿಸಿ, ಅದು ಮಾಡಿಸಿ, ಇದು ಮಾಡಿಸಿ ಅಂತ ಹೇಳ್ತೀವಿ. ಅವ್ರು ಏನಂತ ಅಂದರೆ, ಇವತ್ತು ನಾವು ಆಧಾರ್ ಕಾರ್ಡ್ ಮಾಡ್ಸೋಕೆ ಹೋದರೆ ಒಂದಿನ ವೇಸ್ಟ್ ಆಗುತ್ತೆ, ಇನ್ನು ಇನ್ನೊಂದು ದಿನ ಹೋಗ್ತೀವಿ, ಎರಡು ದಿನ ವೇಸ್ಟ್ ಆಗುತ್ತೆ, ಮೂರು ದಿನ ವೇಸ್ಟ್ ಆಗುತ್ತೆ. ಹಾಗೆ ಮಾಡ್ಸೋಕೆ ನಾವು ತುಂಬ ಜನ ಟ್ರೈ ಮಾಡಿದ್ವಿ. ಇದೇ ಊರು ನಮ್ಮ ರಿಲೇಷನ್ ತುಂಬ ಜನ ಒಂದು ಹತ್ತು ಹದಿನೈದು ಜನ ಕರ್ಕೊಂಡೋಗಿ ವಾರಗಟ್ಟಲೆ ಸುತ್ತಿರೋದಿದೆ, ಒಬ್ರಿಗೊಂದು ಆಧಾರ್ ಕಾರ್ಡ್ ಮಾಡೋಕ್ಕಾಗಿಲ್ಲ.
ನಿಮ್ಮ ಇಲ್ಲಿಯ ರಾಜಕಾರಣಿಯರು ಅವರು ಏನು ಹೆಲ್ಪ್ ಮಾಡ್ತಾ ಇಲ್ಲ?
ಅನಿಲ್ ಚಿಕ್ಕಮಾದು ಅವರು ಅವ್ರು ಬರ್ತಾರೆ ಸರ್, ಬರ್ತಾರೆ, ಬೇರೆಯವ್ರ ಜೊತೆ ಬರ್ತಾರೆ, ಅವ್ರವ್ರದ್ದೇ ಮಾತಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಬರೀ ಮಾತು ಮಾತ್ರ ಸೀಮಿತ, ಯಾವುದೇ ಕಾರ್ಯಗಳು ನಡೀತಾ ಇಲ್ಲ,
ಅಂದರೆ ಯಾವುದೇ ನಿಮಗೆ ಉಪಯೋಗವಾಗುವಂಥ ಕೆಲಸ
ಏನಿಲ್ಲ ಏನಿಲ್ಲ. ನೀರು ಕುಡಿಯೋ ನೀರು ವ್ಯವಸ್ಥೆ ಕೂಡ ತುಂಬ ಕಷ್ಟದಲ್ಲಿ ಆಗಿದ್ದು ನಮಗೆ.
ಎಲ್ಲಿದೆ ನೀರು?
ಕುಡಿಯೋ ನೀರಂದರೆ ನಾವು ಅಲ್ಲಿ ಹೊಸಳ್ಳಿ ಆ ಕಡೆ ಇದೆಯಲ್ಲ ಅಲ್ಲಿ ಹೋಗ್ಬೇಕಿಲ್ಲ, ಸ್ವಾಮಿ ವಿವೇಕಾನಂದ ಯೂತ್ ಸಂಸ್ಥೆ ಇದೆಯಲ್ಲ ಅಲ್ಲಿ ಹೋಗ್ಬೇಕು.
ಹಾಂ, ಪೈಪ್ ಲೈನ್ ಮಾಡಿಲ್ಲ ನಿಮಗೆ?
ಏನು ಪೈಪ್ ಲೈನ್ ಇಲ್ಲಿ ನೋಡಿ, ಎಲ್ಲೂ ಕೂಡ ವಾಟರ್ ಕುಡಿಯೋದಕ್ಕೆ ನೀರು ವ್ಯವಸ್ಥೆ ಇಲ್ಲ. ಇಲ್ಲಾಂದರೆ ಬೇರೆ ಯಾರೋ ಗೌಡ್ರ ಜಮೀನಿಗೆ ಹೋಗಿ ನೀರು ತೊಗೋಬೇಕು, ಅವರು ಯಾವಾಗ ಬಿಡ್ತಾರೆ ಯಾವಾಗ ಕೊಡ್ತಾರೆ ಅವಾಗ ಹೋಗಿ ತೊಗೋಬೇಕು ನೀರನ್ನ, ಇಲ್ಲಾಂದರೆ ನೀರು ಇರಲ್ಲ ಇಲ್ಲಿ ಕುಡಿಯೋದಕ್ಕೆ.
ನಿಮ್ಮನ್ನು ಎಲ್ಲರೂ ಮುಟ್ತಾರಾ?
ಇಲ್ಲ ಸರ್, ನಮ್ಮನ್ನು ಅಷ್ಟೊಂದು ಏನು ಇದು ಮಾಡಲ್ಲ ಅವರು.
ಆ ಮನೆ ಒಳಗೆಲ್ಲ ಹೋಗ್ಸ್ಕೊ.
ದೂರ ಒಳಗಡೆ ಇಲ್ಲ ಹೋಗಲ್ಲ, ಒಳಗಡೆ ಮನೆ ಹೊರಗಡೆ ಹೊರಗಡೆ
ಈಗಲೂ ನೀವು ತಿಂಡಿ ತೀರ್ಥ ಏನಾದ್ರು ಗೌಡ್ರ ಮನೆಗೆಲ್ಲ ಹೋದರೆ ಅದನ್ನು ತಟ್ಟೆ ತೊಳೆದು ಬರಬೇಕಾ?
ಇಲ್ಲ ಸರ್. ಈಗ ನಮಗೆ ಇದು ಟೀ ಕುಡ್ ಲೀಫ್ ಇದೆಯಲ್ಲ, ಹಾಳೆ ಕೊಡ್ತಾರೆ, ಊಟ ಮಾಡ್ಕೋತೀವಿ, ಹೊರಗಡೆ ಇದ್ದು ಬರ್ತೀವಿ ಅಷ್ಟೇ.
ಹಾಂ,
ಮನೆ ಒಳಗಡೆ ಹೋದ
ಅವ್ರ ಮನೆ ಯಾವುದೇ ತ ಲೋಟದಲ್ಲೆಲ್ಲ ಕೊಡೋದಿಲ್ಲ.
ಏನು ಕೊಡೋದಿಲ್ಲ, ಅದೇ ಪ್ಲಾಸ್ಟಿಕ್ ಲೋಟ ಕೊಡ್ತಾರೆ, ಇಲ್ಲಾಂದರೆ ಲೀಫ್ ಕೊಡ್ತಾರೆ ಅಷ್ಟೇ.
ಹ್ಞೂ.
ಇವಾಗಲೂ ಕೂಡ ಅದೇ ಥರ ನಡೀತಾ ಇದೆ.
ವೀಕ್ಷಕರೇ, ಈ ಹುಡುಗ ಮಾ ಆಡಿದ ಮಾತನ್ನು ನೀವು ನಂಬಬೇಕು. ಯಾಕೆಂತಂದರೆ ಆ ಹುಡುಗ ಕಲ್ತಿದ್ದಾನೆ ಮತ್ತು ಹೊಸ ಜಗತ್ತಿನೊಟ್ಟಿಗೆ ಸಂವಾದಿಯಾಗಿ ಬದುಕ್ತಾ ಇದ್ದಾನೆ. ಅವನಿಗೆ ಭಾಷೆ ಬರುತ್ತೆ, ಬದುಕು ಅರ್ಥ ಆಗಿದೆ. ಅವನು ಹೇಳುವ ಮಾತನ್ನು ಕೇಳಿದಾಗ ನಿಮಗೆ ಪ್ರತಿಯೊಬ್ಬರಿಗೂ ಒಂದು ಹೃದಯದಲ್ಲಿ, ಹೊಟ್ಟೆಯಲ್ಲಿ, ಮನಸ್ಸಲ್ಲಿ ಒಂದು ರೀತಿಯ ಉದ್ವಿಗ್ನತೆ ಮತ್ತು ನೋವಾಗಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಆಧಾರ್ ಕಾರ್ಡ್ ಇಲ್ಲ, ಸ್ಥಳೀಯ ರಾಜಕಾರಣಿಗಳು ಇವರಿಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಟ್ಟಿಲ್ಲ, ಒಂದು ನಲ್ಲಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಮತ್ತೆ ಹೇಳ್ತೇವೆ ನಾವು, ಸಿಕ್ಕಾಪಟ್ಟೆ ಅಭಿವೃದ್ಧಿಯಾಗಿದೆ ಬುಡಕಟ್ಟು ಜನಾಂಗಕ್ಕೆ, ಅವರಿಗೆ ಇವರಿಗೆ, tribals ಗಳಿಗೆ ಅದು ಮಾಡಿದ್ದೇವೆ ಇದು ಮಾಡಿದ್ದೇವೆ ಅಂತ ವಿಧಾನಸೌಧದಲ್ಲಿ ಲಿಸ್ಟ್ ಕೊಡ್ತಾರೆ ಕೋಟಿಗಟ್ಟಲೆದ್ದು. ಇಲ್ಲಿ ಗ್ರಾಸ್ ರೂಟ್ ಲೆವೆಲಲ್ಲಿ ಏನಾಗಿದೆ ಅಂತ ನೀವು ಯೋಚನೆ ಮಾಡಿ. ಇವ್ರು ಏನು ತಪ್ಪು ಮಾಡಿದ್ದಾರೆ? ಅವರಷ್ಟಿಗೆ ಅವರು ಸ್ವಚ್ಛಂದವಾಗಿ ಬದುಕೊಂಡಿದ್ರು ಕಾಡಲ್ಲಿ, ಅದೇ ತಮ್ಮ ಪ್ರಪಂಚ ಅಂತ ಭಾವಿಸಿದರು. ಅವರನ್ನು ನೀವು ಅಭಯಾರಣ್ಯದ ಹೆಸರಿನಲ್ಲಿ, ಕಾಡಿನ ರಕ್ಷಣೆಯ ಹೆಸರಿನಲ್ಲಿ, ಪ್ರಾಣಿ ರಕ್ಷಣೆಯ ಹೆಸರಿನಲ್ಲಿ, ಆಯಿತು ಅದು ಸಂವಿಧಾನಾತ್ಮಕವಾಗಿ ನೀವು ಮಾಡಿದ್ದೀರಿ ಅಂತ ಇಟ್ಕೊಳ್ಳೋಣ, ಅವರನ್ನು ಎತ್ತು ಹೊರಗಡೆ ಬಿಸಾಡಿದಿರಿ. ಆದರೆ ಇವತ್ತು ಹೆಚ್ಚು ಕಮ್ಮಿ ಐವತ್ತು ವರ್ಷ, ಐದು ದಶಕ ಕಳೆದಿದೆ. ಆದರೆ ಈ ಹುಡುಗನ ಮಾತನ್ನು ಕೇಳಿ ಏನೂ ಕೊಟ್ಟಿಲ್ಲ.
ಹೊರಗಡೆ ಹೋದ್ರೆ ಅವಮಾನದಿಂದ ನೋಡ್ತಾರೆ. ಮೇಲ್ವರ್ಗದವರು ಇವರನ್ನ ಸರಿಯಾಗಿ ಒಂದು ಸಹಮ ಸಮಾನರಾಗಿ ನೋಡೋದಿಲ್ಲ, ಕೂಲಿ ಕಾರ್ಮಿಕರಾಗಿ ನೋಡ್ತಾರೆ, ಜೀತದಾಳಗನಾಗಿ ನೋಡ್ತಾರೆ, ಪ್ರಾಣಿಗಳ ಥರ ನೋಡ್ತಾರೆ. ಈ ಈ ಬ ಶತಮಾನದಲ್ಲಿ, ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ಥರದ ಬದುಕನ್ನು ನಾವು ಕೇವಲ ಮೈಸೂರಿನಿಂದ ಇಪ್ಪತ್ತ್ಮೂರು ಕಿಲೋಮೀಟರ್ ದೂರದ ಈ ಊರಿನಲ್ಲಿ ಇಂಥ ಒಂದು ಬದುಕಿದೆ ಅಂತ ಆದರೆ ಇದಕ್ಕಿಂತ ನಾಚಿಕೆಗೇಡಿ ಇನ್ನೇನಿದೆ ರೀ? ಎಪ್ಪತ್ತೈದು ವರ್ಷ ಆಯ್ತಲ್ರಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು. ಎಲ್ಲಿ ಅಭಿವೃದ್ಧಿಯ ನಿಜವಾದ ಕ್ರಾಂತಿ ಆಗಬೇಕಿತ್ತು ಅಲ್ಲೇ ಆಗಲಿಲ್ಲ ನೋಡಿ. ಎಂಥ ದುರಂತ ಇದು. ನಾನು ಇವರ ಬದುಕನ್ನು ನೋಡಬೇಕು, ಇವರ ಸಂಪ್ರದಾಯವನ್ನು ನೋಡಬೇಕು, ಇವರು ಹೇಗಿದ್ದಾರೆ ನೋಡಬೇಕು ಅಂತ ಬಂದರೆ ಇದು ಒಂದು ರೀತಿಯ ಅತಂತ್ರತೆಯ ಕಣ್ಣೀರ ಕಥೆಯನ್ನೇ ನಿಮ್ಮ ಎದುರು ತೋರಿಸುವಂಥ ಒಂದು ದೌರ್ಭಾಗ್ಯ ನಮ್ಮದು. I am very sorry ವೀಕ್ಷಕರೇ, ಭಾಳ ನೋವಾಗುತ್ತೆ ಇದು. ಇದು ತಪ್ಪು. ನಾವು ನಾವು ಜನತಂತ್ರ ವ್ಯವಸ್ಥೆ ಸ ಎಲ್ಲ ಹೇಳ್ತೇವಲ್ಲ, ಏನೋ ಸಮಾಜವಾದಿ ಸಿದ್ಧಾಂತ ಅಂತ ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾನು ಅನ್ನ ಕೊಟ್ಟಿದ್ದೇನೆ ಅನ್ನರಾಮಯ್ಯ ಅಂತಾರೆ, ಅಥವಾ ಇನ್ನೊಂದು ಅಂತಾರೆ. ಎಲ್ಲಿ ಕೊಟ್ಟಿದ್ದೀರಿ? ಇವನ್ನ ನಾನು ಮೋದಿಯವ್ರಿಗೂ ಇದನ್ನು ಕೇಳ್ತೇನೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಎಲ್ಲಿ ವಿಕಾಸ ಆಯಿತು? ನೀವು ಮನೆ ಮನೆಗೆ ಇಷ್ಟು ಕೋಟಿ ಲಕ್ಷ ಜನರಿಗೆ ನೀವು ಇದನ್ನು ಕೊಟ್ಟಿದ್ರಿ ಅಂದರೆ ಅಂತೀರಿ, ಯಾವುದು ಗ್ಯಾಸು ಒಲೆ, ಅವ್ರು ಗ್ಯಾಸ್ ಕೊಟ್ಟರೆ ತಗೊಳ್ತಾರ ಬಿಡ್ತಾರ ನಂಗೆ ಗೊತ್ತಿಲ್ಲ, ಆದರೆ ಆ ಪೋ ಅವ್ರು ಕೊಡ್ತೇವೆ ಅನ್ನುವಂಥ ಒಂದು ವ್ಯವಸ್ಥೆ ಆದರೂ ನಿರ್ಮಾಣ ಆಗಬೇಕಲ್ಲ. ಎಲ್ಲಿದೆ ಕರೆಂಟ್? ಎಲ್ಲಿದೆ ಇಲ್ಲಿ ಈ ಮನೆಗೆ? No current. ಇದೇನಪ್ಪ ಕರೆಂಟ್?
ಕರೆಂಟ್ ಇಲ್ಲ ಸರ್.
ಕರೆಂಟ್ ಇಲ್ಲ. ಏನ್ ಮಾಡ್ತೀರಿ ದೀಪಕ್ಕೆ?
ದೀಪಕ್ಕೆ ಏನಿಲ್ಲ ಸರ್, ಕತ್ಲೆ ಆದ್ರೆ ಸೀಮೆ ಸೀಮೆಣ್ಣೆ ಬತ್ತಿ ಇದು ಕೊಡ್ತೀವಿ, ಸೀಮೆಣ್ಣೆನೂ ಇಲ್ಲ ಈಗ.
ಹಾ.
ಅಂಗಡಿಯಿಂದ ಕ್ಯಾಂಡಲ್ ತರ್ತೀವಿ, ಕ್ಯಾಂಡಲ್ ಹಚ್ಕೊಂಡು ಕ್ಯಾಂಡಲ್ ಖಾಲಿ ಆಗೋ ತನಕ ಬೆಳಕಿರುತ್ತೆ, ಕ್ಯಾಂಡಲ್ ಖಾಲಿ ಆದ್ರೆ ಕತ್ಲೆನೇ.
ನೋಡಿ, ಇಂಥ ಎಪ್ಪತ್ತೈದು ವರ್ಷದ ಸ್ವತಂತ್ರ ಭಾರತದಲ್ಲಿ ಬೆಳಕಿನ ವ್ಯವಸ್ಥೆ ಇಲ್ಲ. ಮತ್ತೆ ಈ ಮಕ್ಕಳು ಓದೋದು ಹೇಗೆ? ಕ್ಯಾಂಡಲ್ ಓದ್ಬೇಕಾ? ಎಂಥದ್ರಲ್ಲಿ ಓದಬೇಕು? ನೋಡಿ, ಅವರ ಒಲೆಗಳು ಹಾಗಿರ್ತವೆ ಇವತ್ತಿಗೂ. ಕಾಡಿಗೆ ಹೋದ್ರೆ ಆ ಕ ಇವ್ರದ್ದು ಫಾರೆಸ್ಟ್ ಇಲಾಖೆ ಅವ್ರದ್ದು ಸಮಸ್ಯೆ, ಕಟ್ಟಿಗೆ ತರಬೇಡಿ, ಇದ್ರ ತರಬೇಡಿ, ಅದ್ರ ತರಬೇಡಿ ಅಂತ. ಹಾಗಾದ್ರೆ ಊರಲ್ಲಿ ಬದುಕುದು ಹೇಗೆ ಅವರು? ಏನ್ ಮಾಡಬೇಕು? ಥೂ, ಭಾಳ ಭಾಳ ನೋವು Lakshman, I am very sorry.
Okay sir.
ಆದ್ರೆ ನಾನು ಒಂದು ಹೇಳ್ತೇನೆ ಲಕ್ಷ್ಮಣ್, ದಯವಿಟ್ಟು ನೀವು ಒಂದು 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 ಹೋರಾಟವನ್ನು ಶುರು ಮಾಡಿ.
Okay sir.
ನಾವೆಲ್ಲ ನಿಮ್ಮೊಟ್ಟಿಗಿದ್ದೇವೆ.
ಖಂಡಿತ ಸರ್.
ನೀವು ವಿದ್ಯಾವಂತ, ನಿಮ್ಮ ಇವರ ಹಿರಿಯನ್ನೆಲ್ಲ ಒಪ್ಪಿಸಿ ನೀವೇನು ರಾಜಕಾರಣ ಮಾಡಬೇಕು, ನೀವೊಂದು ನಾಳೆಗೆ ನಾನು ಒಂದು ವೈಟ್ ಶರ್ಟ್ ಹಾಕೊಂಡು ವೋಟ್ ಕೇಳಬೇಕು ಅಂತ ಬರಬೇಡಿ. ಆದರೆ ವಿವೇಕಾನಂದ ಇನ್ಸ್ಟಿಟ್ಯೂಷನ್ ಅಲ್ಲಿ ಇಲ್ಲಿ ಸುದರ್ಶನ್ ಅಂತ ಅವ್ರು ಮಾಡಿದ ಕೆಲಸ ಇವೆಲ್ಲ ನೀವು ನೋಡಿರ್ತೀರಿ.
ಹೌದು, ನೋಡಿದ್ದೀವಿ ಸರ್.
ಕನಿಷ್ಠ ಪಕ್ಷ ಇನ್ನೂರು ಇನ್ನೂರೈವತ್ತು ಮನೆ ಇದೆ ನಿಮ್ದು, ಅಥವಾ ಒಂದು ಸಣ್ಣ ಜನಾಂಗ, ಅದಕ್ಕೆ ಏನಾದರೂ ಮಾಡಿ ಒಂದು ಹೋರಾಟವನ್ನ ಮಾಡಿ. ಈಗ ನಮ್ಮ ಇವರು ಇದ್ದಾರೆ, ಗಿರೀಶ್ ಇದ್ದಾರೆ, ನಮ್ಮಂಥವರಿದ್ದೇವೆ, ಏನಾದರೂ ಮಾಡೋಣ.
ಓಕೆ ಸರ್, ಖಂಡಿತ.
ಯಾಕಂದ್ರೆ ಈ ಜನಾಂಗ ಇನ್ನೂ ಹೀಗೆ ಹೋದ್ರೆ, ನೀವು ಶಿಕ್ಷಣವಂತರಾಗದೇ ಇದ್ರೆ, ಆರ್ಥಿಕವಾಗಿ ಗಟ್ಟಿಯಾಗದೇ ಇದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಹೇಳಿ?
ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹಾಗಾಗಿ ಸ್ವಲ್ಪ ಇದ್ರ ಬಗ್ಗೆ ಯೋಚನೆ ಮಾಡಿ.
ಓಕೆ.
ನನಗೆ ಈ ಹುಡುಗನನ್ನು ನಾನು ಕರೆದದ್ದು ಉದ್ದೇಶ ಅಂದರೆ, ನನಗಂತೂ ಕೂದಲಿಲ್ಲ, ಬಟ್ ಇವನಿಗೆ ಚೆನ್ನಾಗಿ ಕೂದಲಿದೆ, ಆದರೆ ಈಗಿನ ಫ್ಯಾಷನ್ ಥರ ಕೂದಲಿದೆ. ಇದನ್ನು ನಮ್ಗೆ ಆಗಲೇ ಹೇಳ್ತಾ ಇದ್ರು ಲಕ್ಷ್ಮಣ್, ಈ ಕೂದಲು ಈ ಫ್ಯಾಷನ್ ಎಲ್ಲ ಏನು ಅಂದರೆ ಇವರು ಕೂರ್ಗೆಂಬ ಫಾರಿನ್ನಲ್ಲಿದ್ದವರು ಅಂತ. ಮರಿ ಮಣಿ, ನಿನ್ನ ವಯಸ್ಸೇನು?
ನನ್ನ ವಯಸ್ಸು ಹನ್ನೆರಡು.
ಹನ್ನೆರಡು. ಎಷ್ಟನೇ ಕ್ಲಾಸ್ ಓದಿದ್ದಿ?
ನಾಲ್ಕನೇ ಕ್ಲಾಸು.
ನಾಲ್ಕನೇ. ಅದಕ್ಕೂ ಮುಂದೆ ಓದಲಿಲ್ವಾ?
ಇಲ್ಲ, ಓದಲಿಲ್ಲ.
ಯಾಕೆ? ಹೌದಾ? ನಿಮ್ಮ ಮನೇಲೆಲ್ಲ ಏನು ಮಾಡ್ತಾರೆ ಅಪ್ಪ ಅಮ್ಮ?
ನಮ್ಮ ಅಪ್ಪ ಅಮ್ಮ ಎಲ್ಲ ಕೆಲಸ ಮಾಡ್ತಾರಷ್ಟೇ.
ಕೂಲಿ ಮಾಡ್ತಾರಾ? ಎಷ್ಟು ಮಕ್ಕಳು ನೀವು ನಿಮಗೆ, ನಿನ್ನ ಅಪ್ಪನಿಗೆ?
ಐದು ಜನ.
ಐದು ಜನ. ನೀ ಸಣ್ಣವನಾ?
ಹ್ಞೂ.
ಸೊ ಏನು ಮಾ ಉಳಿದವರೆಲ್ಲ ಏನು ಮಾಡ್ತಾರೆ?
ಉಳಿದವರೆಲ್ಲ ಕೆಲಸ.
ಕೆಲಸ. ನೀ ಕೂರ್ಗಲ್ಲಿ ಹೋಗಿ ಏನು ಮಾಡ್ತಿ?
ನಾ ಏನು ಮಾಡಲ್ಲ.
ಏನು ಮಾಡೋದಿಲ್ಲ. ನೀ ಕೆಲಸ ಮಾಡ್ತಾ ಇದ್ದೀಯಾ ಅಥವಾ ಸುಮ್ಮನೆ ಇದ್ದೀ?
ಕೆಲಸ ಮಾಡ್ತೀನಿ.
ಎಲ್ಲಿ?
ಕೊಡಗಲ್ಲಿ.
ಏನು ಮಾಡ್ತಿ?
ಕಾಫಿ ಊರೋದು ಅಷ್ಟೇ.
ಹಾಂ, ಮರಗಿರ ಹತ್ತದ ಎಲ್ಲ ಮಾಡ್ತೀಯಾ?
ಹಾಂ.
ಹ್ಞೂ. ಇದೇನಿದು ಕೂದಲೆಲ್ಲ? ಹಾಂ, ಸ್ಟೈಲು. ಹಾಂ, ಎಷ್ಟು ದೂರ ಸಂಬಳ ಕೊಡ್ತಾರೆ ನಿಂಗೆ ಅಲ್ಲಿ?
ಕರಾರು.
ಹಾಂ, ಹೇಗೆ ಅದು ಕರಾರು ಅಂದರೆ?
ಕರಾರು ಅಂದರೆ ಮೂರುವರೆ ರೂಪಾಯಿ.
ಒಂದು ಮರಕ್ಕೆ ಮೂರುವರೆ ರೂಪಾಯಿ ನಾಲ್ಕು ರೂಪಾಯಿ ಆ ಥರ ಇರುತ್ತೆ
ಹಾಂ ಹಾಂ
ಹ್ಞೂ.
ಸರ್.
ಹ್ಞೂ, ಒಂದು ಮರಕ್ಕೆ ಹಾಗೆ. ಹ್ಞೂ. ಸೊ ದಿನಕ್ಕೆ ಎಷ್ಟು ಮರ ಹತ್ತೀರಿ?
ಮರ ಅಲ್ಲ ಸರ್, ಕಾಫಿ ಊರೋದು.
ಹಾಂ ಹಾಂ, ಹೊರುದು ಮೂ ಇದನ್ನು.
ಅದೇ ಕೆ ಜಿ ಲೆಕ್ಕದಲ್ಲಿ
ಹಾಂ,
ಹ್ಞೂ, ಕೆ ಜಿ.
ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ದಿನಕ್ಕೆ ಇನ್ನೂರು ಕೆ ಜಿ, ಇನ್ನೂರ ಎಂಬತ್ತು, ಇನ್ನೂರ ತೊಂಬತ್ತು ಅಷ್ಟು ಬರುತ್ತೆ.
ಹಾಂ, ಹೊರ್ತಿ. ಒಂದೊಂದು ಸರಿ ಎಷ್ಟು ಕೆ ಜಿ ಹೊರ್ತಿ?
ಒಂದೊಂದು ಕೆ ಜಿ ಒಂದೊಂದು ದಿನಲ್ಲಿ ಒಂದೊಂದು ದಿನ ಇನ್ನೂರು ಕೆ ಜಿ.
ಒಂದೊಂದು ಕೆ ಜಿ. ಹಾಂ ಹಾಂ,
ಅಲ್ಲ ಅಲ್ಲ, ಒಂದು ಸತಿಗೆ ಎತ್ ಎಷ್ಟು ಕೆ ಜಿ ಎತ್ ಹೊತ್ಕೊಂಡು ಹೋಗ್ತೀರಾ?
ಒಂದು ಕೆ ಜಿಗೆ ಇಪ್ಪತ್ತೈದು ಕೆ ಜಿ.
ಅದು ಅದು ಹೊರ್ತೀರಾ? ಅದು ಒಂದು ಕೆ ಜಿ ಮೂರುವರೆ ರೂಪಾಯಿ ಕೊಡ್ತಾರಾ?
ಹಾಂ ಸರ್, ಒಂದು ಕೆ ಜಿ ಮೂರುವರೆ
ಹ್ಞೂ.
ಹಾಂ.
ರೂಪಾಯಿ.
ಸೊ ನೀನು ದುಡ್ದು ದುಡ್ಡೆಲ್ಲ ಏನು ಮಾಡ್ತಿ?
ಬಟ್ಟೆ, ಮನೆಗೆ ಅಷ್ಟೇ.
ಹ್ಞೂ ಹ್ಞೂ. ಮತ್ತೆ ಏನು ನಿನಗೆ ಅಂತ ಖರ್ಚು ಮಾಡ್ತೀಯ ಅಲ್ಲಿ?
ಅದು ನನಗೆ ಬಟ್ಟೆ ಅಷ್ಟೇ,
ಅಷ್ಟೇ. ಮತ್ತೆ ಎಂಥಾದ್ರು ಬೇರೆ ಬೇರೆ ಚ ಇದೆಲ್ಲ ಇದೆಯಾ? ಸಿಗರೇಟು ಪಿಗರೇಟು ಆ ಥರದ್ದು?
ಅದೆಲ್ಲ ಇಲ್ಲ.
ಅದೆಲ್ಲ ಇಲ್ಲ, ಏನೂ ಇಲ್ಲ. ಓಕೆ. ಮರಿ, ನಿನ್ನ ಹೆಸರೇನು?
ಸುರೇಶ.
ಏನು ಮಾಡ್ತೀರಿ ನೀವು?
ಹನ್ನೆರಡಾಗಿರ್ಬೋದು ಅಷ್ಟೇ.
ಮನೇಲಿರ್ತೀವಿ.
ಮನೇಲಿ ಇರ್ತೀರಾ? ಇಲ್ಲೇನೆ?
ಅಲ್ಲಿ ಆ ಕಡೆ ಸ್ಕೂಲ್ ಮೇಲೆ.
ಎಲ್ಲಿ? ಏನು ಮಾಡ್ತಾರೆ ಅಪ್ಪ ಅಮ್ಮ ಎಲ್ಲ?
ಅಮ್ಮ ಹೊಲ ಕೆಲಸ ಎಲ್ಲ ಮಾಡ್ತಾರೆ.
ನೀವೇನು ಮಾಡ್ತಿದ್ದೀರಿ?
ನಾವು ಹಿಂಗೆ ಹೊಲ ಕೆಲಸ ಕೈ ಸಪೋರ್ಟ್ ಮಾಡೋದು.
ಅದೇ ಎಷ್ಟನೇ ಕ್ಲಾಸ್ ಓದಿದ್ದೀರಿ?
ಹತ್ತನೇ ಕ್ಲಾಸು.
ಹತ್ತನೇ ಕ್ಲಾಸು.
ಹ್ಞೂ,
ಏನು ಕೆಲಸ ಕೆಲಸ ಮಾಡಬೇಕು ಅಂತ ಅನಿಸಿಲ್ವ ಹತ್ತನೇ ಕ್ಲಾಸ್ ಓದಿದವರು?
ಹತ್ತನೇ ಕ್ಲಾಸಿಗೆ ಬಿಟ್ಬಿಟ್ಟೆ.
ಹೌದಾ?
ಹಾಂ,
ಅಲ್ಲ, ಏನೋ ಜಾಬ್ಗೆ ಟ್ರೈ ಮಾಡಿಲ್ವಾ?
ಇಲ್ಲ,
ಹ್ಞೂ ಹ್ಞೂ. ಈಗ ಏನು ಈ ಹೊರಗಡೆಗೆಲ್ಲ ಹೋದಾಗ ನಿಮ್ಮನ್ನು ಕ ಈ ಜೇನು ಕುರುಬರು ಅಂತ ಏನಾದ್ರು ಪ್ರತ್ಯೇಕವಾಗಿ ನೋಡ್ತಾರಾ ಅಥವಾ ನಿಮ್ಮನ್ನೆಲ್ಲರೂ ಗೌರವದಿಂದ ನೋಡ್ತಾರಾ? ಏನು ಕತೆ?
ಆ ಥರದ್ದೇನು ಗೊತ್ತಿಲ್ಲ.
ಹಾಂ.
ಎಷ್ಟು ವರ್ಷ ನಿಮಗೀಗ?
ಹದಿನೈದು.
ಹದಿನೈದು. ಏನು ದುಡಿತೀರಿ ದಿನಾಲು?
ದಿನದಲ್ಲಿ ಮನೆಯಲ್ಲೇ ಕೆಲಸ ಮಾಡ್ಕೊಂಡಿರ್ತೀವಿ.
ಮನೇಲಿ ತೋಟ ಇದೆಯಾ?
ಹಾಂ.
ಹಾಂ. ಏನು ಜಮೀನೆಲ್ಲ ಇದೆಯಾ?
ಹ್ಞೂ.
ಹ್ಞೂ ಹ್ಞೂ. ಲಕ್ಷ್ಮಣ, ಈಗ ಈ ಮುತ್ತುಗದ ಮರದ ಹತ್ರ ಬಂದಿದ್ದೇವೆ ನಾವು. ಈ ಮರದ ಮೇಲೆ ನಮ್ಮ ಮಣಿಯಲ್ಲೂ ಕೂತ ಮಣಿತಾನೆ ಅವನು.
ಅವನೇ ಸರ್, ಅವನೇ ಮಣಿನೇ.
ಅವನೇನು ಈಗ ಅಲ್ಲಿ ಮಾತಾಡ್ತಾ ಇದ್ದಾನೆ, ದಿಢೀರ್ ಅಂತ ಅಲ್ಲಿ ಹೋಗ್ಬಿಟ್ಟವನೆ.
ಯಾಕೆಂದ್ರೆ ಇದು ಈ ಮುತ್ತುಗದ ಮರ ಇದೆಯಲ್ಲ, ಇದು ಈ ಈ ಸೀಸನ್ ಚಳಿಗಾಲದಲ್ಲಿ ಹೂವು ಕೊಡುತ್ತೆ. ಇದಿಲ್ಲ, ಇದು ಹೂವು. ಇದು ಇವತ್ತು ನಮ್ಮ ಹಾಡಿಲಿ ಪೂಜೆ ಇದೆ ಸರ್.
ಈ ಹೂವು ಈ ಹೂವು
ಈ ಹೂವು ನಮ್ಮ ಪೂಜೆಗೆ ನಾವು ಯೂಸ್ ಮಾಡ್ತೀವಿ.
ಹೂ ಕೊಯ್ಲಿಕ್ಕೆ ಹೋಗೋಣ ಅವನು.
ಹೂ ಕೊಯ್ಲಿಕ್ಕೆ ಬಂದಿದ್ದಾನೆ ಅವನು. ಹೂ ಕೊಯ್ಕೊಂಡು ತಗೊಂಡೋಗಿ ಅಲ್ಲಿ ಕೊಡ್ತಾನೆ.
ಓಕೆ ಓಕೆ ಓಕೆ.
ಇಲ್ಲಿ ಬಿದ್ದಿರ್ತಾರೆ ಈ ತರ ಹೂವನ್ನು ತಗೊಂಡೋಗಿ ಇವತ್ತು ಪೂಜೆಗೆ ತಗೊಂಡು ಹೋಗ್ತಾರೆ.
ಅವನಿಗೇನು ಭಯ ಆಗುದಿಲ್ಲ ಎಷ್ಟು ಮಾತ್ರ?
ಇಲ್ಲ ಸರ್, ಅವನು ಆಕ್ಚುಲಿ ಒಂದು ಮೇನ್ ಕೆಲಸ ಅಂದ್ರೆ ಮರ ಹತ್ತೋದು.
ಉದ್ಯೋಗ.
ಇಂಥ ಮರಗಳೆಲ್ಲ ತುಂಬಾ ಹತ್ತಾನೆ ಈ ಹುಡುಗ. ಆದ್ರೆ ಇದೇ ಚಿಕ್ಕ ಮರ ಅಂತ ಹೇಳ್ಬೋದು, ಬಟ್ ಇಂಥ ಮರಗಳೆಲ್ಲ ಹತ್ತಾರೆ.
ಇದಕ್ಕೂ ದೊಡ್ಡ ದೊಡ್ಡ ಮರ.
ದೊಡ್ಡ ಮರಗಳು ಹತ್ತಾರೆ. ಜೇನು ಕೊಯ್ದಕ್ಕೆಲ್ಲ ದೊಡ್ಡ ಮರಗಳು ಹತ್ತಾರೆ.
ಬೇರೆ ಎಂತದ್ದು ಬಳ್ಳಿ ಗಿಳ್ಳಿ ಏನೋ ತಗೊಂಡು
ಏನು ತಗೊಂಡು ಹೋಗಿ ಹಂಗೆ ಹಿಂಗೆ ಹತ್ತು ಬಿಡ್ತಾರೆ ಸರ್, ಹಿಂಗೆ ಹತ್ಕೊಂಡು ಹೋಗ್ತಾರೆ.
ಮಣಿ, ಕೆಳಗೆ ಬರ್ತೀಯನಾ? ಈಗ ಬರುವಾಗ್ಲೂ ಏನೂ ಭಯ ಇಲ್ಲ ನೋಡಿ.
ನೋಡಿ ಹೆಂಗೆ ಗ್ರಿಪ್ ನೋಡಿ.
ನೋಡಿ ನೋಡಿ.
ಯಾಕಂದ್ರೆ ನಾವು ಈಗ ಲಂಗೂರುಗಳೆಲ್ಲ ಮರದಿಂದ ನೋಡ್ತೀವಲ್ಲ, ಅದೇ ತರ ಮೂವ್ಮೆಂಟ್ ಎಲ್ಲ ಸೇಮ್ ಇರುತ್ತೆ, ಲೆಗ್ಸ್.
ಅಂದ್ರೆ ಒಂದ್ ರೀತಿಯಲ್ಲಿ ಲಕ್ಷ್ಮಣ್, ಐವತ್ತು ವರ್ಷದಿಂದ ನೀವು ನಾಡಿನ ಅಂಚಿನಲ್ಲಿ ಬದುಕ್ತಾ ಇದ್ರು, ನಿಮ್ಮ ರಕ್ತದ ಗುಣ ಇನ್ನೂ ಬದಲಾಗಿಲ್ಲ.
ಇನ್ನೂ ಬದಲಾಗಿಲ್ಲ ಅಲ್ಲ ಕೂಡ ಕಾಡಿಗೆ ಹೊಂದ್ಕೊಂಡೆ ಲೈಫನ್ನ ಮಾಡ್ತಾ ಲೀಡ್ ಮಾಡ್ತಾ ಇದೀವಿ.
ನೀವು ಈ ಮರ ಹತ್ತೋದೇನಾದ್ರು ಕಲಿಸುವುದು ಅಂತ ಉಂಟಾ?
ಇಲ್ಲ ಸರ್, ಅದು ಅವರೇ ಅವರೇ ಕಲ್ತ್ಕೊಂಡ್ಬಿಡ್ತಾರೆ. ಯಾರು ಕಲಿಸೋ ಟ್ರೈನಿಂಗ್ ಗೀನಿಂಗ್ ಆ ಥರದ್ದೇನಿಲ್ಲ. ಸೊ ಅದ್ರ ಬಗ್ಗೆ ಇನ್ನೊಬ್ರು ಹತ್ತದ ನೋಡ್ಕೊಂಡು ಅವರೇ ಇನ್ನೊಬ್ರು ಮರ ಇನ್ನೊಂದು ಮರ ಹತ್ತಾರೆ. ಯಾಕಂದ್ರೆ ನಾವು ಕಾಡಿಗೆಲ್ಲ ಹೋಗ್ತೀವಲ್ಲ, ಅಲ್ಲಿ ನಮ್ಮನ್ನ ಕೆಲವೊಮ್ಮೆ ನಾವು ಮೀನು ಹಿಡಿದಕ್ಕೆಲ್ಲ ಹೋಗ್ತೀವಿ ರಿವರ್ ಬ್ಯಾಂಕಲ್ಲಿ, ಸಮ್ಮರ್ಲೆಲ್ಲ ಡ್ರೈ ಆಗುತ್ತೆ ಫಾರೆಸ್ಟ್. ಆನೆಗಳು ದೂರದಿಂದ ಇದ್ರು ಕಾಣುತ್ತೆ, ಅವಾಗ ಆನೆಗಳು ಚೇಸ್ ಮಾಡುತ್ತೆ. ಅವಾಗ ನಮ್ಗೆ ಎಂಥ ಮರ ಓಡೋದು ಹತ್ತೋ ಕೆಪಾಸಿಟಿ ಇರಬೇಕು, ಇಲ್ಲಾಂದ್ರೆ ಕಷ್ಟ. ನಾವು ಎಂಥ ಮರಗಳು ಬೇಕಾದ್ರೆ ಓಡೋದು ಸಡನ್ ಆಗಿ ಹತ್ತುವಂಥ ಕೆಪಾಸಿಟಿ ನಮಗಿದೆ ಸರ್. ದೊಡ್ಡ ಮರಗಳೆಲ್ಲ ಹತ್ತೀವಿ.
ಓಕೆ. ಈ ಈ ಹುಡುಗನಂತವ್ರು ಮನಸ್ಸು ಮಾಡಿದ್ರೆ ದಿನಕ್ಕೊಂದು ಕೆಲವು ಮರ ಹತ್ತಿ ಇಳಿತಾನ?
ಸರ್, ಒಂದು ದಿನಕ್ಕೆ ಒಂದು ಮೂವತ್ತರಿಂದ ನಲ್ವತ್ತು ಮರ ಹತ್ತಾರೆ ಸರ್. ಮೂವತ್ತರಿಂದ ನಲ್ವತ್ತು ಮರಗಳನ್ನ ಹತ್ತಾರೆ.
ಹೌದಾ ಮಣಿ? Very good.
Maximum ಅದೇ ಕಡಿಮೆ, ಅದಕ್ಕಿಂತ ಜಾಸ್ತಿ ಮರಗಳನ್ನು ಹತ್ತಾರೆ ಸರ್.
ಹತ್ತಾರೆ.
ಯಾಕಂದ್ರೆ ಒಂದೊಂದು ಸ ಒಂದೊಂದು ಮರಗಳು ಕೂರ್ಗಳೆಲ್ಲ ಅರ್ಧ ಎಕರೆ ಒಂದು ಎಕರೆ ಇರುತ್ತೆ. ಅಂತ ಮರಕ್ಕೆ ಹತ್ತಿ ಮರನೆಲ್ಲ ಫುಲ್ ಕ್ಲೀನಾಗಿ ಕಟ್ ಮಾಡಿ ಆ ಮರದಿಂದ ಇಳಿದು ಅದೇ ಒಂದಿನ ಆಗ್ಬಿಡುತ್ತೆ ಒಂದು ಮರ. ಯಾಕಂದ್ರೆ ಅದು ಒಂದು ಎಕರೆ ಫುಲ್ ಜಾಗ ಬಿಡ್ಕೊಂಡಿರುತ್ತೆ ಮರಗಳು, ಅಂಥದ್ದೆಲ್ಲ ಇರುತ್ತೆ ಸರ್.
ಒಂದು ರೀತಿಯ ನಿಮ್ಮ ಕುಲಕಸುಬು ಇದು.
ಕುಲಕಸುಬು ಇದು. ನಮಗೆ ಮರ ಹತ್ತೋದು ಕಲ್ತಿರೋದ್ರಿಂದ ನಾವು ಇವತ್ತು ಕೂಡ ಎಲ್ಲ ಕಡೆನೂ ಕೆಲಸ ಮಾಡ್ಕೊಂಡು ನಮ್ಮ ಲೈಫ್ ಸೆಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಎಲ್ಲ ಕೆಲಸಗಳು ಮಾಡ್ಕೊಂಡು ಮರ ಹತ್ತೋದ್ರಿಂದ ಇರ್ಬೋದು, ಎಲ್ಲ ಆಲ್ಮೋಸ್ಟ್.